Belagavi ಅಧಿವೇಶನಕ್ಕೆ ಹೊಸ ಸಿಎಂ ಬರ್ತಾರಂತೆ ಶ್ರೀರಾಮುಲು ಅವರು ಹೇಳಿದ್ದಾರೆ.
ಶ್ರೀರಾಮುಲು ಹೇಳೋದು ಪಕ್ಕಕ್ಕಿಡಿ, ಆಡಳಿತ ಪಕ್ಷದ ಸಚಿವರು ಶಾಸಕರು ಏನು ಹೇಳ್ತಾ ಇದ್ದಾರೆ ಅದನ್ನು ಗಮನಿಸಿ. ಕಳೆದ ಅಧಿವೇಶನ ಸಂದರ್ಭದಲ್ಲೂ ಕೂಡ ನಾವು ಈ ಮಾತನ್ನು ಹೇಳಿದ್ವಿ. ಆದರೆ ಮುಖ್ಯಮಂತ್ರಿ ಕುರ್ಚಿಗೆ ಯಾವ ರೀತಿ ಯುದ್ಧ ಪ್ರಾರಂಭ ಆಗಿದೆ ಕಳೆದ ಕೆಲವು ದಿನಗಳಿಂದ, ಯಾವ ಮಟ್ಟಕ್ಕೆ ಹೋಗ್ತದೆ ಅಂತೇಳಿ ಬಿಹಾರ್ ಚುನಾವಣಾ ಫಲಿತಾಂಶ ನಂತರ ನಿಮ್ಗೆ ಗೊತ್ತಾಗ್ತದೆ.
ಕುರ್ಚಿಯ ಕಾಂಗ್ರೆಸ್ ಶಾಸಕರು ಕುರ್ಚಿಯ ಕಾಂಗ್ರೆಸ್ ಶಾಸಕರು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ.
ಆಪರೇಷನ್ ಕಮಲ್ ಆಗುತ್ತಾ ಸರ್? ಆಪರೇಷನ್ ಕಮಲ್ ಆಗುತ್ತಾ ಸರ್? Vijayendra sir, Vijayendra sir,
ಹ್ಮ್
ಕುರ್ಚಿಯ ಕಾಂಗ್ರೆಸ್ ಶಾಸಕರು ಅವರ ಪಕ್ಷ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾರೆ.
ಹ್ಮ್ Thank you.
Vijayendra sir, operation Kamal ಆಗುತ್ತಾ ಅಂತ?
ಕಬ್ಬಿನ ಹೋರಾಟಕ್ಕೆ ಬಂದಿದ್ದಿಲ್ಲ.
Belagavi ಅಧಿವೇಶನಕ್ಕೆ ಹೊಸ ಸಿಎಂ ಬರ್ತಾರಂತೆ ಶ್ರೀರಾಮುಲು ಅವರು ಹೇಳಿದ್ದಾರೆ.
ಶ್ರೀರಾಮುಲು ಹೇಳೋದು ಪಕ್ಕಕ್ಕಿಡಿ, ಆಡಳಿತ ಪಕ್ಷದ ಸಚಿವರು ಶಾಸಕರು ಏನು ಹೇಳ್ತಾ ಇದ್ದಾರೆ ಅದನ್ನು ಗಮನಿಸಿ. ಕಳೆದ ಅಧಿವೇಶನ ಸಂದರ್ಭದಲ್ಲೂ ಕೂಡ ನಾವು ಈ ಮಾತನ್ನು ಹೇಳಿದ್ವಿ. ಆದರೆ ಮುಖ್ಯಮಂತ್ರಿ ಕುರ್ಚಿಗೆ ಯಾವ ರೀತಿ ಯುದ್ಧ ಪ್ರಾರಂಭ ಆಗಿದೆ ಕಳೆದ ಕೆಲವು ದಿನಗಳಿಂದ, ಯಾವ ಮಟ್ಟಕ್ಕೆ ಹೋಗ್ತದೆ ಅಂತೇಳಿ ಬಿಹಾರ್ ಚುನಾವಣಾ ಫಲಿತಾಂಶ ನಂತರ ನಿಮ್ಗೆ ಗೊತ್ತಾಗ್ತದೆ.
ಕುರ್ಚಿಯ ಕಾಂಗ್ರೆಸ್ ಶಾಸಕರು ಕುರ್ಚಿಯ ಕಾಂಗ್ರೆಸ್ ಶಾಸಕರು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ.
ಆಪರೇಷನ್ ಕಮಲ್ ಆಗುತ್ತಾ ಸರ್? ಆಪರೇಷನ್ ಕಮಲ್ ಆಗುತ್ತಾ sir? Vijayendra sir, Vijayendra sir,
ಹ್ಮ್
ಕುರ್ಚಿಯ ಕಾಂಗ್ರೆಸ್ ಶಾಸಕರು ಅವರ ಪಕ್ಷ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾರೆ.
ಹ್ಮ್ Thank you.
Vijayendra sir, operation Kamal ಆಗುತ್ತಾ ಅಂತ?
ಕಬ್ಬಿನ ಹೋರಾಟಕ್ಕೆ ಬಂದಿದ್ದಿಲ್ಲ.